ಇದೇ ತಂಗಡಿ ಗಿಡ. ತಂಗಡಿ ಗಿಡ ನಮ್ಮೂರಲ್ಲಿ ತುಂಬ ಸಿಗುತ್ತೆ ಎಲ್ಲ ಕಡೆನೂ. ನೋಡ್ರಿ, ಇಲ್ಲೆಲ್ಲ ಇದೆ, ಇಲ್ಲೆಲ್ಲ ಇದೆ. ಅಂದರೆ ಖಾಲಿ ಜಾಗದಲ್ಲೆಲ್ಲ ಬೆಳ್ಕೊಳ್ಳುತ್ತೆ. ಆಮೇಲೆ ಅದ್ರ ಬೀಜ ನೋಡಿ ಹೆಂಗಿದೆ ಅಂತ. ಬೀಜ ಅಲ್ಲ, ಕಾಯಿ. ಬೀಜ ತೋರಿಸ್ತೀನಿ ತಡೀರಿ. ಬೀಜನೇ ಇಲ್ಲ ಇದರಲ್ಲಿ. ಐತೆ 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 ನೋಡ್ರಿ, ಅಲ್ಲಿ ಕಾಣ್ತಾನೆ ಇಲ್ಲ ಅದು. ಇಷ್ಟೇ ಬೀಜ ಇರೋದು, ಗಟ್ಟಿಗಿಲ್ಲ ಬೀಜ. ನಂದು ಯಾವ್ದಾದ್ರು ದೊಡ್ಡದಾಗಿ ಇರಲಿ ಬಿಡ್ರಿ. ಇದೇ ನೋಡ್ರಿ ಕಾಯಿ, ಇಲ್ಲ ಐತಲ್ಲ, ಒಣಗೋಗಿದೆ ಆಗಲಿ. ಇದು ಹೂವು ಮಾತ್ರ ತುಂಬ ಚೆನ್ನಾಗಿ ಬಿಡುತ್ತೆ. ಈ ಟೈಮಲ್ಲಿ ಹೂವು ಬಿಡ್ತಾಯಿದೆ ಹಿಂಗೆ, ಈ ಟೈಮಲ್ಲಿ ಇಲ್ಲ ಅನ್ಸುತ್ತೆ ಹೂವು ಬಿಡೋದು. ಬಟ್ ತೋರಿಸ್ತೀನಿ ತಂಗಡಿ ಗಿಡನ ಹೂವು ಬಿಟ್ಟಿದ್ದಾಗ ಗಿಡ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ಒಂಥರ ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ಆ ಥರ ಕಾಣುತ್ತೆ ಒಟ್ಟಿನಲ್ಲಿ. ಆಮೇಲೆ ತಂಗಡಿ ಗಿಡನ ಎಂತಕ್ಕೆ ಬೆಳೆಸ್ತಿದ್ವಿ ಅಂತಂದರೆ, ಈಗ ಏನಾದರೂ ಮಾವಿನಹಣ್ಣು ಹಣ್ಣುಗಳೇನಾದರೂ ಒತ್ತಾಕೋದಕ್ಕೆ ಅದಕ್ಕೆ ಬಳಸ್ತಿದ್ವಿ. ಈ ಸೊಪ್ಪನ್ನ ಇಕ್ಬಿಟ್ಟು ಹಣ್ಣುಗಳಿಗಿಟ್ಟರೆ ಅದು ಬೇಗ ಹಣ್ಣಾಗ್ತಿತ್ತು. ಮಾವಿನ ಹಣ್ಣಿಗೆ ಮತ್ತು ಬೇರೆ ಬಾಳೆಹಣ್ಣಿಗೆ ಇವಕ್ಕೆಲ್ಲ ಇಡ್ತಿದ್ವಿ. ಈಗ ಕೆಮಿಕಲ್ಸ್ ಬಂದು ಅಷ್ಟಾಗಿ ಯೂಸ್ ಮಾಡ್ತಾಯಿಲ್ಲ. ಆದರೆ ನಾನೇ ಇಟ್ಟಿದ್ದೀನಿ ಕಿತ್ಕೊಂಬಂದೆಲ್ಲ ಮಾವಿನ ಹಣ್ಣಿಗೆಲ್ಲ ಬಾಳೆಹಣ್ಣಿಗೆಲ್ಲ. ಅದಾದಮೇಲೆ ಇದು ಇನ್ನು ಆವಾಗ ನಾವು ಇನ್ನೂ ಚಿಕ್ಕ ಹುಡುಗರಿದ್ದಾಗ, ಅಂದರೆ ನಮ್ಮನೇಲಿ ಆ ಕೆಲಸ ಮಾಡಿಲ್ಲ. ಅಂದರೆ ಇದನ್ನೆಲ್ಲ ಕಡ್ಕೊಂಬಂದ್ಬಿಟ್ಟು ಈ ನಾಟಿ ಹಸುಗಳಿರ್ತಾವಲ್ಲ, ನಾಟಿ ಹಸ ಯಾವ ಹಸ ಆದರೂ ಪರವಾಗಿಲ್ಲ, ಅದ್ರಡಿಗೆ ಹಾಕಿದ್ರೆ ಇದು ಗೊಬ್ಬರ. ಅಂದರೆ ರಾತ್ರಿ ಹೊತ್ತು ಮನೆ ಕಳಕ್ಕೆ ಹಾಕ್ಬಿಡೋದು ಮತ್ತು ಬೆಳಿಗ್ಗೆ ತಿಪ್ಪೆಲಿ ಹಾಕೋದು, ಅಂದರೆ ಗೊಬ್ಬರ ಆಗುತ್ತೆ ಅನ್ನೋ ಆ ಕಾನ್ಸೆಪ್ಟಲ್ಲಿ ಇದನ್ನೆಲ್ಲ ಕಡ್ಕೊಂಬರ್ತಿದ್ರು. ನನ್ನ ಜೊತೆಗಿರೋ ನನ್ನ ಫ್ರೆಂಡ್ಸ್ ಎಲ್ಲ ಈ ಥರ ಕಡ್ಕೊಂಬಂದು ಹಸಿಗೆ ಹಾಕ್ತಿದ್ರು. ಬಟ್ ನಾನೆಂದೂ ಹಾಕಿಲ್ಲ. ಆಮೇಲೆ ನಮ್ಮ ಮನೇಲಿ ಫ್ಯಾಮಿಲಿಯಲ್ಲೆಲ್ಲ ಹೇಳ್ತಿದ್ರು, ನಾವು ಅವಾಗ ಇದನ್ನೆಲ್ಲ ಕಡ್ಕೊಂಬರ್ತಿದ್ವಿ, ಹಸಿಗೆ ಹಾಕ್ತಿದ್ವಿ, ಆದರೂ ಕಾಂಪಿಟೇಷನ್ ಬೇರೆ ಇರ್ತಿತ್ತು, ನನ್ನ ಜೊತೆಗಿರೋ ಹುಡುಗರೆಲ್ಲ ಆ ಥರ ಮಾಡ್ತಿದ್ರು ಅಂತ. ಆದರೆ ನಾನೆಂದೂ ಆ ಥರ ಮಾಡಿಲ್ಲ. ಬಟ್ ನೋಡಿದ್ದೀನಿ ಈ ಥರ ಕಡ್ಕೊಂಡೋಗಿರೋದಲ್ಲ. ನನ್ನ ಫ್ರೆಂಡ್ಸು ಕೂಡ ಈ ಥರ ಕಡ್ಕೊಂಡೋಗಿ ಮನೇಲಿ ಹಸಿಗೆ ಅಡಿಗೆ ಹಾಕ್ಬಿಟ್ಟು ಬೆಳಗ್ಗೆ ಅದನ್ನೇ ಗೊಬ್ಬರಕ್ಕೆ ಅಂದರೆ ತಿಪ್ಪೆಗೆ ಹಾಕ್ತಿದ್ರು, ಗೊಬ್ಬರ ಆಗುತ್ತೆ ಅಂತ, ಹೆಚ್ಚಾಗಿ ಗೊಬ್ಬರ ಆಗುತ್ತೆ ಅನ್ನೋ ಕಾನ್ಸೆಪ್ಟಿಗೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಹೂವು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ತೋರಿಸ್ತೀನಿ ಅದನ್ನು ನೋಡಿ, ಇದು ನೋಡಿ ಹೆಂಗಿದೆ ಅಂತ. ಹೂವು ಬಿಟ್ಟಾಗ ಒಂದು ಸರಿ ವೀಡಿಯೋ ಮಾಡ್ತೀನಿ. ಸೊ ಇದು ತಂಗಡಿ ಗಿಡ. ಆಮೇಲೆ ಇದು ಅಷ್ಟೇ ಗೊತ್ತಿರೋದು, ಇನ್ನೂ ಔಷಧಿ ಗುಣಗಳೇನಿದೆಯೋ ಗೊತ್ತಿಲ್ಲ.
ಇದಿಷ್ಟು ನನಗೆ ಗೊತ್ತಿರೋಂಥದ್ದು. ಇದೇ ನೋಡಿ ತಂಗಡಿ ಗಿಡ ಹೀಗೆ ಇರುತ್ತೆ. ಏನು ಯಾರು ತಂಗಡಿ ಗಿಡ ನೋಡಿಲ್ಲ ಅಂತ ಅಂದ್ಕೊಂಡ್ರೆ ನೋಡ್ಕೊಳ್ಳಿ. ಸೊ ಇದಿಷ್ಟು ವಿಡಿಯೋ ಏನಾಗಿತ್ತು ಅಂತಂದರೆ ತಂಗಡಿ ಗಿಡ ತೋರಿಸೋ ವಿಡಿಯೋ ಆಗಿತ್ತು. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you ಅಷ್ಟೇ. ಅಲ್ಲಿವರೆಗೂ ಇನ್ನೇನು, ಬಾಯ್ ಬಾಯ್. ಅದೇಕೋ ಕರೆಕ್ಟಾಗಿ ಕ್ಲಿಯರಾಗಿ ಹೇಳಿಲ್ಲ. ಅಲ್ಲಿವರೆಗೂ ನಮ್ಮ ವೀಡಿಯೋಗೋಸ್ಕರ ಕಾಯ್ತಾಯಿರಿ. Thank you for watching.